Entering under the rig engineering ರೂಮಲ್ಲಿ ಇದೇನಾ?
Can't get this one open.
ಇದಲ್ಲ ಇದಲ್ಲ, ಆ ಕಡೆ ಆ ಕಡೆ,
No chance.
ಹಿಂದೆ ಹಿಂದೆ ಹಿಂದೆ, ಇನ್ನೊಂದು ರೂಟು.
ಹಿಂದೆ ಎಲ್ಲಿ?
ರೈಟು ರೈಟು, ಸತ್ತೋಗ್ತೀಯ ಇಲ್ಲಿ ಹೋದ್ರೆ.
ಹಂಗೆಲ್ಲ ಮಾತಾಡಬಾರ್ದು, ಬಿಡ್ತು ಬಿಡ್ತು.
ರೈಟ್ ಹೋಗು, ಓಡು ಓಡು, ಎಗರು ಎಗರು ಎಗರು, ಓಡು ಓಡು, ಜಂಪು.
ಹುಯ್ ಹೆಂಗೆ ಹುಯ್ ತಗೋ ನಿಮ್ಮ ಅಜ್ಜಿ.
ಅಯ್ಯಯ್ಯೋ,
No
ಎಲ್ಲೋ engineering.
my god, I love you. Park ಗಿರ್ಕೋರೆಲ್ಲ ಮಾಡ್ತಾ ಇದ್ರು. ಲವ್ ಏನೋ ಟೊಮ್ಮೆಲ್ಲ ಆಗ್ತಾಯ್ತು.
ಹೊಡಿಯೋ ಜಲ್ದಿ. ಹಾ, ಇದೆ ಅನ್ಸುತ್ತೆ.
ಏನೋ ಇದು?
ಅಲ್ಲ,
ಅಲ್ಲನಾ?
What you doing? Then you get close to that. Come back inside.
Come back inside ಅಂತವನು.
Cuz! Get over here before it falls apart!
ಹೆಂಗ್ ಹೋಗೋದಲ್ಲಿ?
ಇವನ್ ಕಣ್ಣಲ್ಲಿ ಯಾಕೋ ಹಿಂಗಾಗ್ತೈತೆ?
Jesus.
Find me inside ಅಂತವನೇ. Low ಏನೋ ಇದು? ಲೋ ನಮ್ನ ಹಿಪ್ನೋಟೈಸ್ ಮಾಡ್ತಾಯ್ತು ಅದ್ಲೋ, ನಮ್ನ ಹಿಪ್ನೋಟೈಸ್ ಮಾಡ್ತಾ ಇತ್ತು, ನಮ್ನ ಒಳಗಡೆ ತಗೊಂತಾಯ್ತು ಅದ್ಲೋ.
ವಾಪಸ್ ನಡಿ ಹಂಗಂದ್ರೆ.
ಬೇರೆಯವ್ರನ್ನ ಇದು ಮಾಡ ಅತ್ತೋ ನಿಮ್ಮ ಅಜ್ಜಿಲೇ. ಓ ಮೈ ಗಾಡ್.
ಇಲ್ಲಿ ದಾರಿನೇ ಇಲ್ವಲ್ಲೋ.
ಮತ್ ವಾಪಸ್ ಹೆಂಗ್ ಹೋಗೋದಲ್ಲಿದೆ?
ಅಲ್ಲಿ ರೈಟ್ ಹಾಕೋ, ರೈಟ್ ಹಾಕೋ ನೋಡೋಣ.
ಇಲ್ಲ, ಲೆಫ್ಟಲ್ಲಿ ಐತೆ ಅನ್ಸೋದು.
ಲೆಫ್ಟಲ್ಲಿ ಐತಾ? ನಡಿ ನಡಿ ನಡಿ.
Left Lexi Lexi
Open open.
D.
ಆವಾಗಲೇ ಅದನ್ನ ಓಪನ್ ಮಾಡೋಕ್ಕಾಗಿಲ್ಲ ಈ ನನ್ನ ಮಗನಿಗೆ.
Low emergency ಇದ್ದಾಗ ಎಮರ್ಜೆನ್ಸಿಲೆಲ್ಲ ಓಪನ್ ಮಾಡಬೇಕಾಗುತ್ತೆ. Oh my god,
ಓಹೋ, ಹುಷಾರಾಗೋಗು ಹುಷಾರಾಗೋಗು.
don't look down.
<laughs> Low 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 low,
ಆಯ್ತಾಯ್ತು, sorry sorry brother, sorry brother, sorry brother. ನೋಡಲ್ಲ ನೋಡಲ್ಲ, ಮೇಲ್ ನೋಡ್ಕೊಂಡು ಹೋಗ್ತೀನಿ, ಮೇಲ್ ನೋಡ್ಕೊಂಡು ಹೋಗ್ತೀನಿ.
ನಡಿ ನಡಿ ನಡಿ, ನಡ್ಬಿಡು ನಡ್ಬಿಡು.
I took you for granted brother. Open ಆಗ್ಬಿಟ್ರೆ ಸರಿ, ನಿಜ ಹೇಳ್ತೇನೆ, ಟೆನ್ಷನ್.
Open open. ಓ, ಇದು ಆಫ್ ಮಾಡು, ಆಫ್ ಮಾಡಿದ್ದು.
Grip hold D to close, D D.
D. ಹಾ, ಹೋಗಿ ಇವಾಗ.
ಈ ಟೈಮಲ್ಲಿ ಸಮಾಜ ಸೇವೆ ಮಾಡೋದೆಲ್ಲ ಬೇಕಾ?
ಅದೊತ್ತು ಲಿವರು
ರಿಲೀಸ್ ಆಗೋಯ್ತು.
ರಿಲೀಸಾ?
ಓ ಅಯ್ಯೋ ಅಯ್ಯೋ, ಟೆನ್ಷನ್ ಆಗ್ಬಿಟ್ಟಿತ್ತು. 2 ನಿಮಿಷಕ್ಕೆ ಕೆಳಗಡೆ ಹೋಗ್ಬಿಟ್ರೆ ಅನ್ಕೊಂಡೆ, ನಮ್ದೇ ರಿಲೀಸ್ ಮಾಡ್ಬಿಟ್ರು ಅನ್ಕೊಂಡೆ. ಅವ್ನ್ ಬಾಸ್ನ ಹೊಡೆದು ಸಾಯಿಸ್ಬೇಕು ಫಸ್ಟ್ಲಿ.
ನಡಿ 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 ನಡಿ.
ಲೋ ಅದ್ ನೋಡು,
ಯಾವುದೋ ಸೀ ಕ್ರೀಚರ್ ಅನ್ಸುತ್ತೋ ಅದು. ಲೋ ಯಪ್ಪ,
ಅದೇ ನಮ್ನ ಇವಾಗ ಸಾಯಿಸೋದು.
ನಡಿ, ಇಲ್ಲಿ ಸೈಡಿಗೆ ನಡ್ಕೊಂಡು ಹೋಗ್ಬೇಕು.
Don't look down.
Shite.
See again.
ಓಹೋ ಹೋ ಹೋ ಹೋ, ಹಂಗೆ ಬೈತಾನ್ ಲೋ.
ನೋಡಿದು ಆಗ್ತಲ್ಲ.
ಇದು ಓಪನ್ ಏನದು ಆಪ್ಷನ್ನೇ ಇಲ್ಲ ಲೋ.
ನಡಿ ನಡಿ, ಅಲ್ಲೋಗಿ ಜಂಪ್ ಮಾಡ್ಬೇಕು, ಅದನ್ನ ಪಾರ್ಕೋರ್ ಮಾಡ್ಬೇಕು.
ಪಾರ್ಕೋರ್ ಮಾಡ್ಬೇಕು ನಾನು ಇವಾಗ ಇಲ್ಲಿ.
ಎಗರು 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 ಲೋ, ಹೋಲ್ಡ್ ಮಾಡ್ಬೇಕು ಬೆಂಟಿ.
ಲೋ ಇಲ್ಲೋ, ನಾನು ಅದು ಹಿಡ್ಕೊಳ್ಳೇ ಇಲ್ಲ ಲೋ, ಹಿಡ್ಕೊಳ್ಳಿಲ್ಲ, ಇದು ಹೋಲ್ಡ್ ಮಾಡ್ಲಿಲ್ಲ. ನಾನು ರೈಟ್ ಹತ್ತುತ್ತಾ ಇದ್ದೆ. ಇರು ವಾಪಸ್ ಅಲ್ಲೇ ಕೊಡ್ರಿ ಪ್ಲೀಸ್.
ನಡಿ ನಡಿ ನಡಿ.
ಕೆಳಗಡೆ ತಿರ್ಗಾ ಮೇಲ್ಗಡೆಯಿಂದೆಲ್ಲ ಕೊಡ್ಬೇಡ್ರಿ.
ಪಬ್ಜಿ ಅಲ್ಲಿ ಥರ ಅಲ್ಲ ಅಲ್ಲಪ್ಪ ಇದು.
ಹುಯ್ ಹಿಂಗೆ
ಆ
ಅತ್ತ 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 ಲೋ ಲೋ, ಅದು ಆಪ್ಷನ್ ತೋರಿಸ್ತೀರೋ ಮಾಡಕ್ಕಾಗ್ಲಿಲ್ಲ.
ಹತ್ತು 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 ಹತ್ತು. ಓಯ್ ಹಿಡ್ಕೊ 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 ಲೋ.
ಅದು ಸಡನ್ ಆಗಿ ಆಪ್ಷನ್ ತೋರಿಸ್ತು. ಇವ್ನು ಹುಚ್ಚ ನನ್ ಮಗ ಒಂದ್ ಕೈ ಹಿಡ್ಕೊಂಡು ಇನ್ನೊಂದ್ ಕೈ ಬಿಟ್ಬಿಟ್ರೆ ಇವನು. ಇವಾಗ ಕ್ಲೈಂಬ್ಗೆ ಲೆಫ್ಟು, ಹೋಲ್ಡ್ ಮಾಡಕ್ಕೆ ರೈಟು.
ಹಾ
ನೋಡಿ ಇವಾಗ ಹೋಲ್ಡ್ ಹೋಲ್ಡ್ ಗ್ರಿಪ್ ಮಾಡಕ್ಕೆ ರೈಟು.
ಹಾ, ಹಿಡ್ಕೊ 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 ಹಿಡ್ಕೊ.
ಎರಡನ್ನೂ ಇಕ್ಕೊಂಡೇ ಇರ್ಬೇಕು ನಾನು, ಎರಡು ಇಕ್ಕೊಂಡು ಹೋಗ್ತೀನಿ ನಾನು ಇವಾಗ.
ಹ್ಮ್,
ಅದನ್ ಬಿಟ್ರೆ
Too close.
Too close. ಆ ಕಡೆ ಆ ಕಡೆ. ಹಾ, ಎಗರ್ಬೇಕಾ ಇಲ್ಲಿಂದ?
ಲೋ ಎಲ್ಲೂ ಜಾಗ ಇಲ್ಲ ಕಣೋ ಲೋ, ಅಲ್ಲಿಂದ ಅಲ್ಲೇ ಬರ್ಬೇಕು.
ಕ್ಲೈಮ್ ಕ್ಲೈಮ್ ಅಂತ ನೋಡು ಎಲ್ಲೋ. ಓ ಮೇಲ್ಗಡೆ.
ಓಹೋ ಹೋ, ನಮ್ ನೋಡ್ಲೇ ಇಲ್ವಲ್ಲ ಇದನ್ನ.
ನಡಿ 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 ನಡಿ. ಹಾ
ಜೈ ಹನುಮಾನ್ ಜ್ಞಾನ ಗುಣ ಸಾಗರ ಜೈ ಕಪೀಶ್. ಓಹೋ ಹೋ ಹೋ, ಅಲ್ಲೆಲ್ಲ ರಕ್ತ ಚಿಂಬುಡೈತ್ ನೋಡು.
ಹಾ ಬಿಡು. ಅವನ ಹತ್ರ ವಾಪಸ್ ಹೋಗ್ಬೇಕಾ ಇವಾಗ? ರ್ಯಾಪ್ ಹತ್ರ.
ಇಲ್ಲೇ ಇಲ್ಲೇ ಬಂದ್ವಿ ಅನ್ಸ್ತೈತಿ. ರ್ಯಾಫ್ ಅವನು.
ಹಾ, ಇಲ್ಲೇ ಎಲ್ಲೋ ಇದೀವಿ.
Leave area, exit to engineer.
Exit engineering.
ಆ ಕಡೆ ಕಣೋ. Oh my god, I love you. Lock ಎಲ್ಲ ಆಯ್ತಾ ಲೋ? ಒಳಗಡೆಯಿಂದ ಏನೋ ಬರುತ್ತೋ ಲೋ.
ಓಹೋ ಹೋ ಹೋ, ಸ್ಟಾರ್ಟ್ ಆಯ್ತಪ್ಪ.
ತಗೊಳ್ಳೋ, ಆಡ್ತೀಯಾ?
ನಾನು ಆಡಲ್ಲ, ನೀನೇ ಆಡ್ಬೇಕು.
ಎಷ್ಟು ಲೋ ಆಡೋ ಲೋ. ಅಲ್ಲೋಯ್ತು ಲೋ. ಲೋ ಗೂಸ್ ಬಂಬಡ್ಸು ಬರ್ತಾ ಇದೆ ಲೋ.
ಆಡು ಆಡು ಆಡು.
ಲೈಟ್ ಗಿಟ್ ಏನು ಇಲ್ವಾ ನಮ್ಮ ಹತ್ರ
ಗಾಮ ಜಾಸ್ತಿ ಮಾಡ್ಕೋಬೇಕು ಅದಕ್ಕೆ.
ಲೋ? ಇರೋ ಕಾಮಾನ.
ಹ್ಮ್.
ಓ ಲೋ
ಓಹೋ ಹೋ ಹೋ,
There's been a minor drill issue, so for the time being we are suspending drilling operations until it's fixed. Stand by for further information.
low ಅಲ್ಲೋಡು,
ಏನದು?
ಅದೇ sea creature.
Drill issue?
ಅಯ್ಯಯ್ಯೋ.
Jesus Christ.
Drill issue, Jesus Christ.
ನಡಿ ನಡಿ, ಇನ್ನೊಂದು ಐತಿಲ್ಲ.
ಲೋ ನಿಜ ಲೋ, ಏನದು ಹಂಗೈತೆ
ಏ, ಇವ್ ನೋಡಿದ್ರೆ ಏನಾರು ಹೇಳ್ತಾ ಇದ್ದ ಕಣೋ, ಸೀ ಕ್ರೀಚರ್ ಅಲ್ಲ ಅನ್ಸುತ್ತ ದಿನ.
ಲೋ. ಮೈ ಗಾಡ್
ಕ್ಲೈಂಬು ಮೇಲ್ಗಡೆ.
ಲೋ, ಯಪ್ಪ, ಒಳ್ಳೆ ರೂಟ್ ಇದ್ದಂಗೈತಲ್ಲೋ ಅದು.
ಓಹೋ ಹೋ ಹೋ, ಏನಪ್ಪ ಅದು? ನಡಿ ನಡಿ ನಡಿ, ಫುಲ್ ನಡೆದ್ಬಿಟ್ಟು ಆಮೇಲೆ ಇಳಿ.
ನಾನ್ ಇಳಿಯಲ್ಲ, ಅವನು ಇಳಿತಾನೆ.
ಅವನು ಇಳಿತಾನ?
ಓ
ಶೆಟ್ ಬ್ರೋ, ಹತ್ಕೋ ಹತ್ಕೋ, ಇಲ್ಲೆಲ್ಲೋ ಏಣಿ ಐತೆ ನೋಡು, ಹತ್ಕೋ ಫಸ್ಟು.
ಲೋ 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 ಲೋ, ಜೈ ಹನುಮಾನ್ ಜ್ಞಾನ ಗುಣ ಸಾಗರ
ಇವಾಗ
How to climb walls. Walls
ಹಾಂ, ಇದೆ ಅನ್ಸುತ್ತೆ. ಮೇಲೋಗ್ಬೇಕು.
ನಿಜ ಲೋ, ಟೆನ್ಷನ್ ಆಗ್ತೈತೆ ಸೇವಾ.
ಏನೋ ಕೆಳಗಡೆ ಬಂದು ಮೇಲೆ ಹತ್ತಿಸ್ತಾ ಇದೆಯಾ ಅವನ್ನ? ನಡಿಯಲ್ಲೇ ರೈಟ್ ಸೈಡ್ಗೆ.
ಓ ಲೋ, ನಿಜ ತುಂಬಾ ಭಯ ಆಗ್ತಾಯ್ತು.
ತೊತ್ತು.
ಅತ್ತೋ ಲೋ, ಇಷ್ಟೊಂದೆಲ್ಲ ಸಾಹಸ ಮಾಡ್ಬೇಕಾ? ಒಂದ್ ಬೋಟ್ ಎತ್ಕೊಂಡು ಏನಾಯ್ತು?
ಏನೋ ಇದು?
ಫೈನಲ್ ಟಾರ್ಚು
ಓ, ಟಾರ್ಚು ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು.
ರೆಕಾರ್ಡಿಂಗ್ ಎದಕ್ಕೆ ಸ್ಟಾರ್ಟ್ ಆಯ್ತು? ಅದೇನೋ ಅವನು ತಲೆಗೆ ಚುಚ್ಕೊಂಡ್ಬಿಟ್ಟ.
ಹಾಂ, ಹೆಲ್ಮೆಟ್ಗೆ ಹಾಕೊಂಡಿರ್ತೀನಿ.
ಇದೆಲ್ಲ ಏನು? ಇದೆಲ್ಲ ಏನು ಯೂಸ್ ಇಲ್ಲ. ರೇಡಿಯೋ ಸಿಕ್ತು ನಮ್ಗೆ.
ಓ ಹಾ ಹಾ ಹಾ.
ಲೋ ಬೇಡ ಲೋ, ನಿಜ ನಾನು ಹೋಗಲ್ಲ ಲೋ. ಲೋ ನೋಡು ಹೆಂಗೈತೆ,
ಆನ್ ಮಾಡು ಟಾರ್ಚು.
ಹೆಂಗ್ ಆನ್ ಮಾಡೋದು?
ಇಲ್ಲ, ಇವತ್ತು
ಲೋ ಹಿಂದೆ ಲೋ.
ಇವತ್ತು. ಹ್ಞೂ.
ಈ ಒತ್ತುರೆ ಪೀಕು, ಕ್ಯೂ ಒತ್ತುರೆ ಈ ಕಡೆ ಪೀಕು.
ಓಹೋ, ಎಫ್ ಎಫ್.
ಲೋ ಯಪ್ಪೋ ಯಪ್ಪೋ ಲೋ
Congratulations brother.
Low low, ಆ ಸೌಂಡ್ ನೋಡ ಹೆಂಗ್ ಬತ್ತೈತೆ.
ನಡಿ ನಡಿ, ಬೇಡ, ಸತ್ತೋಗ್ತೀಯ ಆಮೇಲೆ ಮುಂದೆ ಏನಾರು ಅಟ್ಟಿಸ್ಕೊಂಬಂದ್ರೆ.
ಕ್ಲೋಸ್ ಮಾಡ್ಲಾ ಬೇಡವಾ?
ಡೋರ್ ಇರ್ಲಿ.